ಮುತ್ತ ಅಮಾಯಕ, ಎಲ್ಟು ಕಾಮುಕ, ಲಾಸ್ಟಲ್ಲಿ ಬತ್ತ ನೋಡಿ ವಿಲನು, ನನ್ನ ಮಗ ಕೀಚಕ.
ತುಂಬ ಸಕ್ಕತ್ತಾಗಿದೆ ಮೂವಿ ಮಾತ್ರ, ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಅಂತೂ last top ultimate super movie.
ತುಂಬ ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ. ಎಲ್ಲರೂ ತುಂಬ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು.
ತುಂಬ ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್, ಎಲ್ಲ ಹೊಸಬ್ರು ಆ್ಯಕ್ಟಿಂಗ್ ಚೆನ್ನಾಗಿದೆ. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ಸೂಪರಾಗಿ ತೊಗೊಂಡಿದ್ದಾರೆ. ನೋಡೋಣ ಜನರ ರೆಸ್ಪಾನ್ಸ್ ಹೆಂಗಿರುತ್ತೆ ಅಂತ. ಚೆನ್ನಾಗಿದೆ ಒಟ್ಟಿನಲ್ಲಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೀರೋ ಆದ್ರೂ ತುಂಬ ಆ್ಯಕ್ಟಿಂಗ್ ಮತ್ತು ಸೂಪರಾಗಿ ಮಾಡಿದ್ದಾರೆ ಸರ್.
ಸರ್ ತುಂಬ ಅದ್ಭುತವಾಗಿ ಬಂದಿದೆ. ಹೊಸ ತಂಡ ಅಂತ ಗೊತ್ತಾಗೋದೇ ಇಲ್ಲ, ಅದ್ಭುತವಾಗಿ ಬಂದಿದೆ. ಹಳ್ಳಿ ಪ್ರತಿಭೆ ಬೆಳಿಬೇಕು. ಎಲ್ಲ ನಮ್ಮ ಕನ್ನಡ ಜನತೆಯಲ್ಲಿ ಕೇಳ್ಕೊತೀನಿ, ಹೊಸ ಪ್ರತಿಭೆ ನಮ್ಮ ಮೈಸೂರು ಭಾಗದ ಕೆಂಪನಹುಂಡಿಯಿಂದ ಬಂದಿದೆ ಹೀರೋ ಸೂರ್ಯ ಪ್ರತಾಪ್ ಬೊಂಬಾಟ ಮಾಡಿದ್ದಾರೆ. ಎಲ್ಲರಿಗೂ ಚಿನ್ನ, ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಸೂಪರ್ ಆಗಿದೆ. ಕೂರ್ ಕೂರ್ವ ಜನಾಂಗ ಫುಲ್ ಎಲ್ಲರೂ ನೋಡಬೇಕಿದು. ಪೂರಾ ಕೂರ್ವದಲ್ಲಿ ಎಷ್ಟು ಏನೇನು ಭಾಷೆ ಇದೆ ಅದು ಇತಿಹಾಸದಲ್ಲಿ ಯಾರೂ ತೆಗೆದಿಲ್ಲ. ಇವತ್ತು ಈ ಫಿಲಮ್ ತೆಗೆದಿದ್ದೀರಾ ಅಂದರೆ ನಿಜಕ್ಕೂ ಮೈಸೂರು ಜಿಲ್ಲೆಗೆ ಮತ್ತು ಕೂರ್ವ ಜಿಲ್ಲೆಗೆ ಅಷ್ಟು ಪ್ರತಿಭೆ ಆಗಿದೆ. ನಿಜವಾಗ್ಲೂ ಎಲ್ಲರೂ ನೋಡಬೇಕನ್ನೋ ಆಸೆ.
ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಕೊಡಗಿಗೋಸ್ಕರ ಮಾಡಿರುವಂಥ ಮೂವಿ ಅಲ್ಲ, ಆಲ್ ಓವರ್ ನಮ್ಮ ಸೌತ್ ಕರ್ನಾಟಕ, ಸೌತ್ ಇಂಡಿಯಾದಲ್ಲಿ ಯಾರು ನೋಡ್ಬೇಕು, ಎಲ್ಲರೂ ಎಲ್ಲ ಕಡೆ ಇದು ಕಲ್ಚರ್ಗಳಿದೆ. ಇದು ಆ ಕಲ್ಚರ್ ಮೋನು ಇದು ಇಂಟ್ರೆಸ್ಟ್ ಅಂತ ತಗೊಂಡು ಮಾಡಿದ್ದಾರೆ. ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡುವಂಥ ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಹೊಸಬರಿದ್ರು ಭಾರಿ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಬಂದು ನೋಡ್ಬೋದು. ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. Waiting for valid B.
Super ಆಗಿದೆ ಸರ್.
ಚೆನ್ನಾಗಿದೆ ಸರ್, ಮೂರ್ತಿ ಪಿಕ್ಚರ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ ಫಿಲಮು. ಆದರೂ ಮೊಬೈಲ್ ಬರ್ತದಲ್ಲ ನೆಟ್ಟು, ಅದು ಬಂದರೆ ಫಿಲಮ್ ಇಷ್ಟ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಒಳ್ಳೆ ಕಂಟೆಂಟ್ ಸಿನಿಮಾ. ಈಗ ಪ್ರೆಸೆಂಟ್ ಕಂಟೆಂಟ್ಗೆ ಅದ್ಭುತವಾದ ಕಂಟೆಂಟು. ಈಗೇನು ಒಂದು ಸಿನಿಮಾ ಬಂದು ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ, eltuu muthaa ಮತ್ತೆ ಜನನ ಕರೆಸುತ್ತೆ, ಅಗೇನ್ ಬ್ಲ್ಯಾಕ್ ಬಸ್ಟರ್ ಹಿಟ್ ಆಗುತ್ತೆ, ಸಿನಿಮಾ ಥಿಯೇಟ್ರ್ ಫುಲ್ ಆಗುತ್ತೆ. ಸೂಪರ್,
ತುಂಬ ಚೆನ್ನಾಗಿದೆ film.
Experimental movie, off beat ಇದೆ ಸ್ಟೋರಿ, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಸಮ್ ಆಗಿದೆ. Thank you.
Very nice.
ತುಂಬ ಚೆನ್ನಾಗಿದೆ
ಮೂವಿ, ತುಂಬ ಚೆನ್ನಾಗಿದೆ. ಹೊಸ ಥರದೊಂದು ಸ್ಟೋರಿನ ತೊಗೊಂಡು ಬರ್ತಾ ಇದ್ದಾರೆ ಅವರು ಸ್ಕ್ರೀನ್ ಮೇಲೆ, ಅದು ಭಾಳ ಖುಷಿ ಆಯಿತು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮತ್ತು ಅದು ಸ್ಟೋರಿನ ಅವರು ಹೇಳಿರೋದು ಆ್ಯಂಡ್ ಸ್ಕ್ರೀನ್ ಪ್ಲೇ ಇದೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಎಂಜಾಯ್ ಮಾಡ್ತಾರೆ.
ಮೂವಿ ತುಂಬ ಚೆನ್ನಾಗಿದೆ ಸರ್. ಹೊಸಬ್ರು ಚಿತ್ರ, ಡೈ ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ, ಒಳ್ಳೆ ಹೀರೋ ಸಿಕ್ಕಿದ್ದಾರೆ. ಮೂವಿ ತುಂಬ ಚೆನ್ನಾಗಿದೆ, ಥಿಯೇಟ್ರಿಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ ಸರ್.
ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ಮೂವಿ ಚೆನ್ನಾಗಿತ್ತು, ಥ್ರಿಲ್ಲಿಂಗ್ ಆಗಿತ್ತು. ಸೆಕೆಂಡ್ ಪಾರ್ಟ್ ಬರುತ್ತೆ, ಸೊ ವೇಟ್ ಮಾಡ್ತೀವಿ.
ಚೆನ್ನಾಗಿತ್ತು ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೂವಿ. ಇನ್ನು ಥಿಯೇಟ್ರ್ ಬಂದು ನೋಡೋಣ ಅಂತ ಆಸೆ ಇದು ಮಾಡ್ತೀವಿ. ನೀನು ಹೇಳು.
ತುಂಬ ಚೆನ್ನಾಗಿದೆ,
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಹೊಸೊಬ್ಬರಿಗೆ ಒಳ್ಳೆ ಅವಕಾಶ ಇದು. ಆಲ್ the best ಹೊಸ ಟೀಮಿಗೆ.
ಚೆನ್ನಾಗಿದೆ, ಚೆನ್ನಾಗಿದೆ
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದೆ. ಈ ವಿಲನ್ ಅಂತೂ ಸೂಪರ್ ಆಗಿದೆ ಆ್ಯಕ್ಟಿಂಗು.
ನಮಸ್ತೆ, ಫಿಲಮ್ ತುಂಬ ಚೆನ್ನಾಗಿದೆ. ಸೇಮ್ ಕಾಂತಾರ ಫಿಲಮ್ ಥರ ಮೂಡ್ ಬರ್ತಾ ಇದೆ. ಚೆನ್ನಾಗಿದೆ ಫಿಲಮ್ಮು. ನಮ್ಮ ಶೌರ್ಯ ಅವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪೂರಾ ಮೂವಿ ಸಕ್ಕದಾಗಿ ಬಂದಿದೆ. ಎ ಒನ್ ಮೂವಿ, ಎಲ್ಲರೂ ಬಂದು ನೋಡಿ ಪ್ರೋತ್ಸಾಹಿಸಿ. ಹೊಸ ಹೊಸ ಪ್ರತಿಭೆಗಳು. Okay, thank you.
Eltu Muthaa catchy title. ಸ್ವಲ್ಪ ವೈಲೆಂಟ್ ಇದ್ದರೂ ಸೈಲೆಂಟಾಗಿ ನೋಡ್ಕೊಂಡು ಹೋಗೋದು ಚಿತ್ರ. ನಿರ್ದೇಶಕರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರು ಆ್ಯಕ್ಟ್ರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಂತೂ ನವೀನ್ ಪಡೀಲ್ ಅವ್ರನ್ನ ನೋಡೋದು ಒಂಥರ ಖುಷಿ. Is a very brilliant actor. ಚೆನ್ನಾಗಿ ಮೂಡಿ ಬಂದಿದೆ. ಸ್ವಲ್ಪ ವೈಲೆಂಟ್ ಇದೆ, ಆದರೆ ಸೈಲೆಂಟಾಗಿ ಕೂತ್ಕೊಂಡು ನೋಡಿ ಹೋಗುವಂಥ ಚಿತ್ರ. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡ್ಬೋದು. It's beautiful movie. Thank you.
Movie ತುಂಬ ಚೆನ್ನಾಗಿದೆ, hundred days guarantee. Super.
Very nice movie. It is the inspiration for newcomers. Nice.
Sir, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ
ಸರ್. ಸೂಪರ್ಬು. ಸೂರ್ಯ ಅವ್ರ ಡೈರೆಕ್ಷನ್ ಸೂಪರ್ಬು. ಮುತ್ತ ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ವೈಲೆನ್ಸ್ ಸ್ವಲ್ಪ ಇದೆ, ಬಟ್ ಮೂವಿ ತುಂಬ ಚೆನ್ನಾಗಿದೆ, ಕಥೆನೂ ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಸಸ್ಪೆನ್ಷನ್ ಏನೇನು ಆಗ್ತದೆ, ನೆಕ್ಸ್ಟ್ ಏನೇನು ಬರುತ್ತೆ ಅನ್ನೋದು ಪಾರ್ಟ್ ಟು ಬರ್ಬೋದು, ಕಾಯ್ತಿದ್ದೀವಿ. ಚೆನ್ನಾಗಿದೆ ಸರ್ ಸಿನಿಮಾ.
ಫಿಲಮ್ ತುಂಬ ಚೆನ್ನಾಗಿದೆ. ಒಳ್ಳೆ ಡೈರೆಕ್ಷನ್ನು, ಹೊಸ ಹೀರೋ, ಹೊಸ ಪ್ರಯತ್ನ, ಎಲ್ಲ ಹೊಸಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೊಸದಾಗಿ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ ಕನ್ನಡಿಗರು ಈ ಒಂದು ಫಿಲಮ್ನ ಬಂದು ನೋಡಿ, ತುಂಬ ಚೆನ್ನಾಗಿದೆ, ಹೊಸ ಪ್ರಯತ್ನ ಚೆನ್ನಾಗಿದೆ ಸರ್.
ಸೂಪರ್ ಸೂಪರ್ ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಹೊಸ ಮೂವಿ, ಹೊಸ ತುಂಬ ಚೆನ್ನಾಗಿ ಬಂದಿದೆ. ಬಂದು ನೋಡ್ಬೇಕು ಕನ್ನಡದವರು.
ಮೂವಿ ತುಂಬ ಚೆನ್ನಾಗಿ ಬಂದಿದೆ.
ಸಿನಿಮಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಕನ್ನಡ ಸಿನಿಮಾನ ಬಂದು ಟ್ಯಾಕೀಸಲ್ಲೇ ನೋಡ್ಬೇಕಂತ ಕೇಳ್ಕೊಳ್ತೀನಿ. ಈ ಥರ ಹೊಸಬ್ರಿಗೆ ಎಲ್ಲರೂ ಅಷ್ಟೇ ಬಂದು ಎಲ್ಲ ಎಲ್ಪ್ ಮಾಡಬೇಕು ಅಂತ, ಕನ್ನಡ ಸಿನಿಮಾನ ತುಂಬ ಬೆಳೆಸ್ಬೇಕು ಅಂತ ಕೇಳ್ಕೊಳ್ತೀನಿ. ಚೆನ್ನಾಗಿದೆ
ಮೂವಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಮ್ಯೂಸಿಕ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಪಾರ್ಟ್ ಟೂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಸೀನ್ಸು ತುಂಬ ಚೆನ್ನಾಗಿತ್ತು. ಹಾಗೆ ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಸಿನಿಮಾ ಬೆಳೆಸಿ. Thank you.
Movie ಅಂತೂ ಆಸಮ್ ಆಗಿತ್ತು. ಆ ಫೈಟು ಅದು ಇದು. ಈ ಕನ್ನಡ ಸಿನಿಮಾನ ಆದಷ್ಟು ಕನ್ನಡ ಚಲನಚಿತ್ರಕ್ಕೆ ಬಂದು ನೋಡ್ರೆ, ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಇನ್ನೂ ಮಸ್ತಾಗಿರುತ್ತೆ. ಪಾರ್ಟ್ ಟೂಗೋಸ್ಕರ ಕಾಯ್ತಾ ಇದೀವಿ, ಶಂಕ ಯಾರಿಗೆ ಸಿಗ್ಬೋದು ಅಂತ. Next
Very good movie, everything rocks. Thank you.
Super movie, ಎಲ್ಲ ಥಿಯೇಟ್ರಲ್ಲಿ ಬಂದು ಚೆನ್ನಾಗಿದೆ ನೋಡಿ ಎಲ್ರೂ.
ತುಂಬ ಚೆನ್ನಾಗಿದೆ ಮೂವಿ. ಶಂಕುನಿಂದ ಶುರುವಾಗಿದೆ. ಶಂಕು ಯಾರು ಸಿಕ್ಕಿದಾಗ ಎರಡನೇ ಪಾರ್ಟ್ ಇನ್ನೂ ತುಂಬ ಇನ್ನೂ ಅದ್ಭುತವಾಗಿದೆ. ಎಲ್ಲ ಥಿಯೇಟ್ರಿಗೆ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ಸಿನಿಮಾ ಹೇಗಿದೆ. ತುಂಬ ಅದ್ಭುತವಾಗಿದೆ. ಫೈಟಿಂಗ್ಸ್ ಇದೆ, ಆಮೇಲೆ ಕೊಡಗಿನ ಒಂದು ಪರಿಸರನೂ ಸಹ ಇದೆ. ತುಂಬ ಚೆನ್ನಾಗಿದೆ, ನೋಡಿ ಆನಂದಿಸಿ. ಎರಡನೇ ಪಾರ್ಟ್ನ ನೋಡಬೇಕು, ಕಾಯ್ತಾ ಇರ್ತೀವಿ.
ತುಂಬ ಚೆನ್ನಾಗಿದೆ ಮೂವಿ. ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡಿ, ತುಂಬ ಚೆನ್ನಾಗಿದೆ. ಎಲ್ಲರದ್ದು ಆ್ಯಕ್ಟಿಂಗು ನೈಸರ್ಗಿಕ ಇದು ಪ್ರಕೃತಿ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, amazing amazing.
Music is excellent. Music excellent music and catchy tunes.
Very good, very nice.
Become hit.
So ಇತ್ತೀಚಿನ ದಿನಗಳಲ್ಲಿ ನಾವು ಬೇರೆ ಬೇರೆ ಪ್ರಾಂತ್ಯದ ಕತೆಗಳನ್ನು, ನೆಲಮೂಲದ ಕತೆಗಳನ್ನು ನೋಡ್ತಾ ಇದ್ವಿ. ಸೊ ಎಲ್ಲ ಮಂಗಳೂರಾಗಿರ್ಬೋದು, ಮಂಡ್ಯ, ಉತ್ತರ ಕರ್ನಾಟಕ ಎಲ್ಲ ನೋಡಿದ್ವಿ. ಬಟ್ ಕೊಡಗು ಭಾಗದ ಕತೆಗಳು ಇತ್ತೀಚಿನ ದಿನಗಳು ತುಂಬ ಕಮ್ಮಿ ಆಗಿತ್ತು. ಸೊ ಆ ಒಂದು ಕೊರಗನ್ನು ನೀಗಿಸಿದರೆ ಎತ್ತು eltuu muthaa ತಂಡದವರು. ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಬರವಣಿಗೆ ತುಂಬ ಚೆನ್ನಾಗಿದೆ. ಮತ್ತು ಆ ಇಂಟೆನ್ಸಿಟಿ, ಪಾತ್ರಗಳನ್ನು ಕಟ್ಕೊಟ್ಟಂಥ ಇಂಟೆನ್ಸಿಟಿ, ಸ್ಪೆಷಲಿ ಎಲ್ ಟು ಮತ್ತು ಮುತ್ತ ಹಾಗೆ ನವೀನ್ ಡಿ ಪಡೀಲ್ ಅವರು ಮಾಡಿದಂಥ ಒಂದು ಪಾತ್ರ ಅಲ್ಲಲ್ಲಿ ನಗ್ಸುತ್ತೆ. ಹಾಗೆ ಅಷ್ಟೇ ಇಂಟೆನ್ಸ್ ಆಗಿ ಒಂದು ಕೆಳವರ್ಗದ ಪಂಗಡಗಳಲ್ಲಿ ಅವರ ನೋವುಗಳನ್ನು ಹೇಳುವಂಥ ಒಂದು ಒಂದು ದೀರ್ಘವಾದಂಥ ಒಂದು ಸಿನಿಮಾ ಇದಾಗುತ್ತೆ ಅನ್ನೋದು ನನ್ನ ಭರವಸೆ. ಸೊ eltuu muthaa ಸಿನಿಮಾ ಒಳ್ಳೇದಾಗಲಿ. All the best. Thank you.
ಮಡಿಕೇರಿಯಿಂದ ಬಂದಿದ್ದೀನಿ. ನಾನೊಂದು ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ಇವನು ಮಿಟ್ಟ ಪಾತ್ರದಲ್ಲಿ ಅಭಿನಯಿಸಿ ನನ್ನ ಮಗ. ಮಡಿಕೇರಿನ ಮಣ್ಣಲ್ಲಿ ಚಿತ್ರೀಕರಣ ಆಗಿದ್ದು ತುಂಬ ಚೆನ್ನಾಗಿದೆ. ನಾಯಕ ನಟಿ ಮಳ ಪ್ರಿಯಾಂಕಾ ಮಳಲಿ ಅವರು ಮತ್ತು ಶೌರ್ಯ ಪ್ರತಾಪ್ ಸೂರ್ಯ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಆಗಮಿಸಿ ಇದನ್ನು ಬ್ಲೆಸ್ ಮಾಡಬೇಕು. Thank you sir.
ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ. ಇದು ಮುಂದಕ್ಕೆ ತುಂಬ ಓಡಾಡಲಿ, ಥಿಯೇಟ್ರಲ್ಲಿ ಹೋಗ್ಲಿ ಅಂತೇಳಿ ನಾನು ಆಸೆ.
ಹಾಯ್, ನಮಸ್ಕಾರ. ನನ್ನ ಹೆಸರು ಪ್ರಭಾಕರ್ ಅಂತ. ಓಕೆ, ಈ ಸಿನಿಮಾ ನೋಡಿದೆ eltuu muthaa. It was very amazing. ಒಂದು ರಾ ಸ್ಕ್ರಿಪ್ಟ್ನ ಯಾವ ಥರ ತೋರಿಸ್ಬೇಕು ಅಂತಿರೋದು ಆ ಥರ ತೋರಿಸಿದ್ದಾರೆ ರಾ ಸೂರ್ಯ ಅವರು. And also the content was very good. Cinematography ನಿಜವಾಗ್ಲೂ ಒಂದು ಆಡಿಯನ್ಸ್ಗೆ ಏನು ಬಂದು ಸಿನಿಮಾ ನೋಡಬೇಕು ಅಂತ ಫೀಲ್ ಮಾಡ್ತಾರೋ, it was very good. B G M was Keshava Prasanna ಸೂಪರಾಗಿ ಮಾಡಿದ್ದಾರೆ. ಆ್ಯಂಡ್ ಸೂರ್ಯ ಸೂರ್ಯ ಬಂದು really he given his hundred percent best for ಈ ಸಿ ಸಿನಿಮಾಗೆ ಏನೇನು ಬೇಕು ಎಲ್ಲ ಥರ ಆ್ಯಕ್ಟಿಂಗಲ್ಲಿ ಎಲ್ಟು ಮುತ್ತಲ್ಲಿ ಸೂರ್ಯ ಅವ್ರು ಕೊಟ್ಟಿದ್ದಾರೆ. ಆಲ್ the best. ಎಲ್ಲರೂ ಸಿನಿಮಾ ಥಿಯೇಟರ್ಸ್ಗೆ ಬನ್ನಿ, ಕನ್ನಡ ಸಿನಿಮಾ ನೋಡಿ. ಈ ಥರ ಫಿಲಿಮ್ಸ್ ಖಂಡಿತವಾಗ್ಲೂ ಎಲ್ಲರೂ ನೋಡಬೇಕು. ಯಾಕಂದರೆ ಈ ಥರ ಬರೋ ಈ ಥರ ಸಿನಿಮಾಗಳೆಲ್ಲ ತುಂಬ ಕಮ್ಮಿ ಬರೋದು. ಬಟ್ ಈ ಸಿನಿಮಾಗಳೆಲ್ಲ ನೋಡಿದ್ಮೇಲೆ ಎಲ್ಲರಿಗೂ ಗೊತ್ತಾಗೋದು. ಈ ಸೊ ಎಲ್ಲರೂ ದಯವಿಟ್ಟು ಸಿನಿಮಾಗೆ ಬನ್ನಿ, ಈ ಥರ ಸಿನಿಮಾನ ಪ್ರೋತ್ಸಾಹಿಸಿ. Thank you.
ಸರ್ ನಮಸ್ತೆ, ಭೈರವರಮ್ಮ ಅಂತ. ಆ, ಸೂರ್ಯ ಅವರು ತುಂಬ ಒಳ್ಳೆ ಕತೆ ಚೂಸ್ ಮಾಡ್ಕೊಂಡಿದ್ದಾರೆ. ಈ ಆಸೆ ಮತ್ತು ದುಡ್ಡು ಎರಡೂ ಹಿಂದೆ ಹೋದರೆ ಮೃಗ ಮೃಗತ್ವ ಹೆಂಗೆ ಜನ್ಮ ತಾಳುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ನಾವು ನೋಡಿದ್ದೀವಿ. ಬಟ್ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಜನಗಳಿಗೆ ಅದನ್ನು ಮನ ಮುಟ್ಟೋ ಹಾಗೆ ಅದನ್ನು ತಲುಪಿಸಿದ್ದಾರೆ. ಬಟ್ ಪ್ರಸನ್ನ ಅವರು ಕೂಡ ತುಂಬ ಚೆನ್ನಾಗಿ ಅದಕ್ಕೆ ಬೀಜ ಮಾಡಿದ್ದಾರೆ. ಸೊ ಅದ್ಭುತವಾದ ಒಂದು ಸಿನಿಮಾ ಇದು. ಕಂಟೆಂಟ್ ಸಿನಿಮಾ ಇಲ್ಲ ಇಲ್ಲ ಅಂತ ಇದ್ರು, ಕಂಟೆಂಟ್ ಸಿನಿಮಾ ಬಂದಿದ್ದು, ದಯವಿಟ್ಟು ಬಂದು ಎಲ್ಲರೂ ಸಪೋರ್ಟ್ ಮಾಡಿ ಸರ್.
ಟೈಪ್ ಇದೆ, ಸಖತ್ತಾಗಿದೆ ಎಲ್ಲ. ತುಂಬ ಆ್ಯಕ್ಷನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಆ್ಯಕ್ಟಿಂಗ್ ಸೂಪರಾಗಿದೆ. ಜೊತೆಗೆ ಏನಪ್ಪ ಅಂತಂದರೆ ಒಂದು ನೈಜ ಘಟನೆ ಆಧಾರಿತ ಆಗಿರೋದ್ರಿಂದ ಹಂಡ್ರೆಡ್ ಡೇಸ್ ಗ್ಯಾರಂಟಿ.
ನಮಸ್ಕಾರ ಸರ್, ಚೆನ್ನಾಗಿದೆ, ನೀವು ಹೇಗಿದ್ದೀರಾ ಸರ್? ಒಂದು ನ್ಯಾಚುರಲ್ ಆಗಿ ರಾ ಫೀಲ್ ಅಂತ ಏನಂತೀವಿ, ಆ ಥರ ಒಂದು ಫಿಲ್ಮ್ ಮಾಡಿದ್ದಾರೆ. ಮ್ಯೂಸಿಕ್ ಕೂಡ ಪ್ರಸನ್ನ ಅವರು ತುಂಬ ಚೆನ್ನಾಗಿ ಆ, ಮಾಡಿದ್ದಾರೆ, ಕಂಪೋಸ್ ಮಾಡಿದ್ದಾರೆ. ಸೊ ಈ ಥರ ಒಂದು ಹೊಸ ಟೀಮ್ಗೆ ಸಪೋರ್ಟ್ ಮಾಡೋಣ. ಇತ್ತೀಚೆಗೆ ಹೊಸ ಫಿಲ್ಮ್ಸ್ಗಳು ತುಂಬ ಚೆನ್ನಾಗಿ ಆಗ್ತಾ ಇದೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ. ಸೊ ಈಗ ಹೊಸ ಫಿಲ್ಮ್ಸ್ಗೆ ಸಪೋರ್ಟ್ ಮಾಡೋಣ. ಆ್ಯಂಡ್ ಪ್ರಸನ್ನ ಅವ್ರಿಗೆ ಹಾಗೂ ಅಜಿತ್ ಕೇಶವ ಅವ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ದಯವಿಟ್ಟು ಎಲ್ಟು ಮುತ್ತಾ ಸಿನಿಮಾನ ನೋಡಿ.
ಸರ್ ಚೆನ್ನಾಗಿದೆ, ಸೂಪರ್ ಆಗಿದೆ, ನೋಡ್ಬೋದು ಸರ್.
ಸೂಪರ್ ಸರ್, ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ ಸರ್. ಎಲ್ಲ ಕನ್ನಡ ಸಿನಿಮಾ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ, ಎಲ್ಲ ನೋಡ್ಬೋದು. ಎಲ್ಲ ಕನ್ನಡದ ಅಭಿಮಾನಿ, ಯಾರೋ ಹೀರೋ ಅವರು ಹೀರೋ ಅನ್ನೋದಲ್ಲ, ಒಟ್ಟಿನ ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು. ಒಟ್ಟಿನ ಒಳ್ಳೆ ಕರಾವಳಿ ಭಾಷೆ ಅದ್ಭುತವಾಗಿ ಮೂಡಿ ಬಂದೈತೆ, ಚೆನ್ನಾಗಿ ನೋಡ್ಬೋದು, ಅದ್ಭುತವಾಗಿದೆ, ಚೆನ್ನಾಗಿ ಎಲ್ಲ ಬಂದು ಬನ್ನಿ. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ, ಎಲ್ಲ ಬರ್ತಾರೆ.
ಸರ್ ತುಂಬ ಚೆನ್ನಾಗಿದೆ ಸರ್, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ತುಂಬ ಚೆನ್ನಾಗಿದೆ,
ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ.
Super entertain, super movie.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ
ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ. ಫ್ಯಾಮಿಲಿ ಮೂವಿ ಸೂಪರ್ ಆಗಿದೆ ಸರ್, ಸೂಪರ್
ಚೆನ್ನಾಗಿದೆ ಸರ್.
ನಮಸ್ಕಾರ ಎಲ್ಲರಿಗೂ. ಮೂವಿ ತುಂಬ ಚೆನ್ನಾಗಿದೆ. ಈ ಮೂವಿಲಿ ಏನು ವಿಶೇಷತೆ ಅಂದರೆ, ಸ್ಟಾರ್ಟಿಂಗಿಂದ ಏನೋ ಇದೆ, ಏನೋ ಇದೆ, ಏನೋ ಇದೆ, ವೇಟಿಂಗ್ ತಡಿ. ಒಂದು ಇಂಟರ್ವ್ಯೂ ಆಗಿದ ತಕ್ಷಣ ಓ ಈಗ ಕತೆ ಶುರು, ಈಗ ಕತೆ ಶುರು, ಸ್ಟಾರ್ಟಿಂಗಿಂದ ಹಂಗೆ ಅನ್ನಿಸ್ತಾ ಇದೆ, ಈಗ ಕತೆ ಶುರು, ಈಗ ಕತೆ ಶುರು ಅಂತ. ಎಂಡಿಂಗ್ವರೆಗೂ ಓ ಇನ್ನೂ ಏನೋ ಇದೆ, ಇನ್ನೂ ಏನೋ ಇದೆ ಅಂತಲೇ ಈ ಮೂವಿಲಿ ಬರ್ತಾಯಿದೆ. ಇದು ಇನ್ನೂ ಸಸ್ಪೆನ್ಸಾಗೇ ಉಳ್ಕೊಂಡಿದೆ, ಇನ್ನು ಸ್ಟೈಲ್ ಇನ್ನೊಂದು ನೆಕ್ಸ್ಟಲ್ಲಿ ಸಸ್ಪೆನ್ಸಾಗೇ ಇದೆ. ಬಟ್ ಚೆನ್ನಾಗಿ ಬಂದಿದೆ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಹೀರೋ, ಆ್ಯಂಡ್ ಡ್ಯಾನ್ಸ್ ಅಂತೂ ಸೂಪರಾಗಿ ಬಂದಿದೆ. ಓವರಾಲ್ ಚೆನ್ನಾಗಿದೆ.
ತುಂಬ ಸೊಗಸಾಗಿ ಒಂದು ಚಿತ್ರೀಕರಣ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕತೆ ಕೂಡ ತುಂಬ ಅದ್ಭುತವಾಗಿದೆ. ಮತ್ತು eltuu muthaa ಇನ್ನು ನಾನು ಟೈಟಲ್ ನೋಡ್ತಾ ಇದ್ದಂಗೆ ಏನೋ ಒಂದು ಮೆಸೇಜ್ ಇದೆ ಇರಬೇಕು ಅಂತ ಅಂದ್ಕೊಂಡ್ವಿ. ಕೊಡಗು ಮತ್ತು ಆ ಕಡೆ ಮಡಿಕೇರಿ ಭಾಗದಲ್ಲಿರ್ತಕ್ಕಂಥ ಒಂದು ಸತ್ ನೈ ನೈಜ ಘಟನೆ ಮತ್ತು ನಡೀತಿರ್ತಕ್ಕಂಥ ಘಟನೆ ಬಗ್ಗೆ ವಿವರವಾಗಿ ಡೈರೆಕ್ಟ್ರು ಏಳಾಗಿ ಬಿಚ್ಚಿಟ್ಟಿದ್ದಾರೆ. ತುಂಬ ಅದ್ಭುತವಾದ ಸಿನಿಮಾ. ಜನರು ಥಿಯೇಟ್ರಿಗೆ ಬಂದು ಇದನ್ನು ಕನ್ನಡ ಪ್ರೇಕ್ಷಕರು ನೋಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತಾರೆ.
Eltuu Muthaa, like music, acting, everything was fine. We are waiting for part two.
ನಮ್ಮ ಏನು ಕೊಡಗಿನ ಒಂದು ಪುಟ್ಟ ಕಥೆಯನ್ನು ತಗೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಆ, ಒಂದು ಸಿನಿಮಾಕ್ಕೆ ದೊಡ್ಡ ಸ್ಟಾರೇ ಬೇಕಂತ ಏನಿಲ್ಲ ಅಂತ ಅನ್ನೋದನ್ನು ಭಾಳ ಚೆನ್ನಾಗಿ ಇದರಲ್ಲಿ ತೋರಿಸಿದ್ದಾರೆ. ಯಾವುದೇ ಕ್ಯಾರೆಕ್ಟರ್ದು ಪರಿಚಯ ಇಲ್ಲ ಅಂದ್ರೂ ಹೋಗ್ತಾ ಹೋಗ್ತಾ ಅದ್ರದ್ದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪುಟ್ಟ ಕಥೆಯನ್ನು ತಗೊಂಡು ಭಾಳ ವಿಜೃಂಭಣೆಯಿಂದ ತೋರಿಸಿದ್ದಾರೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿದೆ. Music was divine.
ತುಂಬ ಚೆನ್ನಾಗಿತ್ತು ಸರ್. Thank
okay, ತುಂಬ ಚೆನ್ನಾಗಿದೆ ಸರ್. ಆಲ್ ಕಲೆಕ್ಟ್ರ್ ಎಲ್ಲ ಚೆನ್ನಾಗಿದೆ.
ಆಗಿದೆ ಸರ್. ಆ್ಯಕ್ಚುಲಿ ಹೊಸಬ್ರು ಬಂದಿರೋರು ಎಲ್ಲನೂ, ಬಟ್ ಆ್ಯಕ್ಟಿಂಗ್ ಹಂಗೆ ಅನ್ಸಲ್ಲ. ಸೊ ಏನೋ ಆಲ್ಮೋಸ್ಟ್ ಒಂದು ಟೂ ತ್ರೀ ಫಿಲಮ್ಸ್ ಮಾಡಿ ಮಾಡಿದ್ದಾರೆ ಅನಿಸುತ್ತೆ. ಆ್ಯಂಡ್ ವಿಲಿ ವಿಲನ್ದು ರಿವಿಲ್ ಪಾರ್ಟು ತುಂಬ ಎಕ್ಸೈಟ್ ಇದೆ. So we are waiting for part two. Thank you.
ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅಂತೂ ಅನ್ನಿಸ್ತಾ ಇಲ್ಲ ಡೈರೆಕ್ಟರ್ ಮಾತ್ರ. ಹೀರೋ ಅಂತೂ ಕೇಳಂಗೆ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶೌರ್ಯ ಪ್ರತಾಪ್ ಅವ್ರ ಆ್ಯಕ್ಟಿಂಗ್ ಅಂತೂ ಅಷ್ಟು ಸೀರಿಯಸ್ ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ. ಅವ್ರು ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಮಾಡಿದ್ರೆ ಅನ್ನಿಸ್ತಾನೆ ಇಲ್ಲ. ಆದರೆ ಅಷ್ಟು ಫಾಸ್ಟಾಗಿ ಬರ್ ಫಸ್ಟ್ ಹಾಫ್ ಅಂತೂ ಎಷ್ಟು ಫಾಸ್ಟಾಗಿ ಹೋಗುತ್ತೆ ಮೂವಿ ಅಂದರೆ ಗೊತ್ತೇ ಆಗಲ್ಲ. ಅವ್ರು ಹೊಸಬ್ರು ಅಂತ ಅನ್ನಿಸ್ತಾನೆ ಇಲ್ಲ. ಸೆಕೆಂಡ್ ಹಾಫ್ ಅಂತೂ ನಮಗೊಂದು ಕ್ವಶನ್ನು, ಶಂಕ ಎಲ್ಲಿ ಎಲ್ಲಿದೆ, ಅದು ಹೋಗಿಲ್ಲ, ಶಂಕ ಎಲ್ಲೋ ಇದೆ, ಗೊತ್ತಾಗ್ತಾ ಇಲ್ಲ. ಸಸ್ಪೆನ್ಸ್, ಫುಲ್ ಸಸ್ಪೆನ್ಸ್ ಇದೆ. ವಿಲನ್ಸ್ ಅಂತೂ ನೀವು ಭಯ ಆಗುತ್ತೆ, ವಿಲನ್ಸ್ ನೋಡ್ತಾ ಇದ್ರೆ ತುಂಬ ಭಯ ಆಗುತ್ತೆ. ಮೂವಿ ಸ್ಕ್ರೀನಲ್ಲಿ ನೋಡ್ತಾ ಇದ್ರೆ ಅಷ್ಟು ಚೆನ್ನಾಗಿದೆ. ವಿಲನ್ಸ್ಗಳ ರೋಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಫಸ್ಟ್ ಹೊಸಬ್ರು ಅಂತ ಅನ್ನಿಸ್ತಾನೆ ಇಲ್ಲ.
ನೀವು ಎಲ್ಲರೂ ನೋಡಬೇಕು. ಕನ್ನಡ ಜನತೆಗೆ ಒಂದು ಹೊಸ ಶೌರ್ಯ ನೋಡಿದ್ರೆ ಅವ್ರ ಶೌರ್ಯ ಗೊತ್ತಾಗತ್ತೆ, ಸೂರ್ಯ ನೋಡಿದ್ರೆ ಅವ್ರ ಪ್ರಕಾಶ ಗೊತ್ತಾಗತ್ತೆ. ಬಿ ಜಿ ಎಮ್ ಅಂತೂ ನೋ ಅಯ್ಯೋ ಎಲ್ಲೋ ಎಲಿವೇಟ್ ಆಗ್ಬಿಟ್ಟಿದೆ ಸರ್ ಬಿ ಜಿ ಎಮ್ ಅಂತೂ. ನಾನು ನೋಡಿ ಈ ಥರದ ಮೂವಿ ಎಷ್ಟೋ ವರ್ಷಗಳಾಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸರ್ ಈ ಮೂವಿ. ನೂರು ದಿನ ಓಡಬೇಕು ಅಲ್ಲ, ನೂರು ಕಡೆ ನೂರು ದಿನ ಓಡ್ಬೇಕು, ಅಷ್ಟು ಚೆನ್ನಾಗಿದೆ ಸರ್. ಸಿಕ್ಕಾಪಟ್ಟೆ ಒಳ್ಳೆ ಮೂವಿ, ಎಲ್ಲರೂ ಬಂದು ನೋಡ್ಬೇಕು, ಎಲ್ಲರೂ ಬಂದು ನೋಡ್ಬೇಕು.
ಸ್ಟೋರಿ ಚೆನ್ನಾಗಿದೆ, ಸಾಂಗ್ಸ್ ಸೂಪರ್ ಆಗಿದೆ.
Super movie, super super ಚೆನ್ನಾಗಿದೆ,
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಓವರ್ಲ್ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರಲ್ಲಿ ನೋಡಿ ಮೂವಿನ, ಮೊಬೈಲಲ್ಲಿ ನೋಡೋಕೆ ಹೋಗಬೇಡಿ, ಥಿಯೇಟ್ರಿಗೆ ಬಂದು ನೋಡಿ. ಅಷ್ಟೇ ಸಪೋರ್ಟ್.
ಸರ್ ತುಂಬ ಚೆನ್ನಾಗಿದೆ ಸರ್. ಕ್ಯಾರೆಕ್ಟರ್ ಎಲ್ಲ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಅದೊಂದು ಕಣ್ಣು ಕಾಣದ ಮಿಟ್ಟ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ. ಬಟ್ ಅದು ನಿಜವಾಗ್ಲೂ ಅದು ಆಗಿದೆ ಅಂತ ಅನ್ಕೋಬೇಕು, ಆ ಥರ ಫೀಲ್ ಇತ್ತು. ಬಟ್ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದೇ ಫಿಲಮ್ ನೋಡಬೇಕು. ಆಶೀರ್ವಾದ ಎಲ್ಲರಿಗೂ ಗುಡ್ ಲಕ್.
ಒಂದು ಅದ್ಭುತವಾದ ಸಿನಿಮಾ ತೆಗೆದಿದ್ದಾರೆ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು. It's a first time effort, ಆದರೂ ಹಂಗನ್ಸಲ್ಲ, ತುಂಬ ಚೆನ್ನಾಗಿದೆ. ಫ್ರಮ್ ಬಿಗಿನಿಂಗ್ ಟು ಎಂಡ್ ತುಂಬ ಸೊಗಸಾಗಿದೆ. Fin photography, especially the music is absolutely fantastic. Congratulation Prasanna for the great music. ಮತ್ತು ಎಲ್ಲ ಸಿನಿಮಾ ತಂಡಕ್ಕೂ ಕಂಗ್ರ್ಯಾಚುಲೇಷನ್ಸ್. ಉತ್ತಮವಾದ ಮೂವಿ. Thank you.
ವಿಭಿನ್ನವಾಗಿದೆ, ವಿಶೇಷವಾಗಿದೆ, ವೆರಿ ನೈಸ್.
Eltuu Muthaa, nice movie. First direction and first actor with this, well tried with this new story. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. Family oriented movie and it's a common movie. ಚೆನ್ನಾಗಿದೆ, ನೋಡ್ಬೋದು.
ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ತುಂಬ ಚೆನ್ನಾಗಿದೆ ಮತ್ತು ಬಿ ಜಿ ಎಮ್ ಸಖತ್ತಾಗಿದೆ. ಸೊ ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಿ.
ಎಲ್ಟು ಮುತ್ತಾ ಹೊಸ ಪ್ರಯತ್ನ, ತುಂಬ ಚೆನ್ನಾಗಿದೆ.
ಸರ್, ಪಿಕ್ಚರೆಲ್ಲ ಫುಲ್ ಚೆನ್ನಾಗಿದೆ. ಲಾಸ್ಟ್ವರೆಗೂ ಎದ್ದು ಬರೋದಕ್ಕೆ ಮನಸ್ಸಾಗೋದಿಲ್ಲ. ನುಚ್ಚುಮಣಿಯವರಂತೂ ಸೂಪರ್ ಸರ್ ಆ್ಯಕ್ಟಿಂಗ್. ಅದು ಲಾಸ್ಟಲ್ಲಿ ಕೂದಲು ಬಿಟ್ಟು ಕಣ್ಣು ಬಿಡೋದಂತೂ ಸೂಪರಾಗಿದೆ ಸರ್. ಆ ನೆಕ್ಸ್ಟ್ ಮುತ್ತು ಅವ್ರದ್ದು ಚೆನ್ನಾಗಿದೆ ಸರ್. ಪಿಕ್ಚರೆಲ್ಲ ನೋಡ್ಬೋದು ಸರ್. ಹಂಡ್ರೆಡ್ ಡೇಸ್ ಪಕ್ಕಾ ಸರ್.
ಪಿಕ್ಚರ್ ಸರ್ ಚೆನ್ನಾಗಿದೆ ಸರ್. ಬಟ್ ಅದು ಕಾಣಿಸಿಲ್ಲ ಆ ಕಾಲ.